ಬನ್ನಿ ಇದೀಗ ಸುದ್ದಿಗಳ ವಿವರವನ್ನ ನೋಡೋಣ. ವಿಜಯಪುರ ಪ್ರವಾಸವನ್ನ ಕೈಗೊಂಡಿದ್ದ ಸಿಎಂ ಸಿದ್ದರಾಮಯ್ಯನವರು ವಿಜಯಪುರದ ದ್ಯಾಬೇರಿಯಲ್ಲಿರುವಂತಹ ವಾಗ್ದೇವಿ ದೇವಿ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ನಿರಾಕರಿಸಿದ್ದಾರೆ. ಮಂದಿರದವರೆಗೂ ಹೋಗಿದ್ದಾರೆ, ದೇವಸ್ಥಾನದವರೆಗೂ ಹೋಗಿದ್ದಾರೆ, ಆದ್ರೆ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ನಿರಾಕರಿಸಿದ್ದಾರೆ. ಎಂ ಬಿ ಪಾಟೀಲ್ ರವರು ಬನ್ನಿ ಒಳಗಡೆ ಅಂತ ಕರೆದ್ರು ಕೂಡ ಇಲ್ಲ ನೀವು ಹೋಗ್ ಬನ್ನಿ ಅಂತ ಹೇಳಿ ಅವ್ರನ್ನ ಮುಂದೆ ಕಳಿಸ್ಬಿಟ್ಟಿದ್ದಾರೆ. ಹೊರಗಡೆಯಿಂದಲೇ ಕೈ ಮುಗಿದು ನಾಟಕೀಯವಾಗಿ ಒಂದ್ ರೀತಿ ಆಯ್ತಪ್ಪ ನಾನು ಕೈ ಮುಗ್ದೆ ಅನ್ನೋ ರೀತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಈ ಒಂದು ವಿಚಾರಕ್ಕಾಗಿ ಬಿಜೆಪಿಗರು ಸಾಕಷ್ಟು ಕಿಡಿಕಾರ್ತಾ ಇದ್ದಾರೆ, ವಿರೋಧಿಸ್ತಾ ಇದ್ದಾರೆ ಈ ನಡವಳಿಕೆಯನ್ನ. ದರ್ಗಾಗಳಿಗೆ ಹೋದಾಗ ಅಥವಾ ಮುಸ್ಲಿಮರ ಸಮಾವೇಶಕ್ಕೆ ಹೋದಾಗ ಅವರದೇನೇ ಕೊಟ್ಟರು ಮೈ ಮೇಲೆ ಹಾಕೊಂಡು ಖುಷಿ ಪಡ್ತೀರಾ, ಫೋಟೋಗಳಿಗೆ ಪೋಸ್ ಕೊಡ್ತೀರಾ. ಆದ್ರೆ ಇದು ಹಿಂದೂ ದೇವಸ್ಥಾನ ಅನ್ನೋ ಕಾರಣಕ್ಕಾಗಿ ಆ ದೇವಿಯ ಒಳಗಡೆ, ಅದರ ದೇವಸ್ಥಾನದ ಒಳಗಡೆ ಹೋಗಿ ನಾಡಿನ ಒಳಿತಿಗಾಗಿ ನಿಮಗೆ ಪ್ರೇಯರನ್ನ ಮಾಡೋದಕ್ಕಾಗ್ಲಿಲ್ಲ, ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ನೀವು ಕೇವಲ ಚುನಾವಣೆ ಬಂದ್ರೆ ಮಾತ್ರ ಹಿಂದೂ ತರ ನಾಟಕ ಆಡ್ತೀರಾ ಅಂತ, ನೀವೊಬ್ಬ ಹಿಂದೂ ಚುನಾ ಚುನಾವಣೆ ಹಿಂದೂ ಅಂತ ಹೇಳಿ ಬಿಜೆಪಿಗರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಬನ್ನಿ, ಹಾಗಾದ್ರೆ ಏನಿದು ಪ್ರಕರಣ? ಸಿಎಂ ಸಿದ್ದರಾಮಯ್ಯನವರು ದೇವಸ್ಥಾನದ ಒಳಗಡೆ ಹೋಗದೆ ಇರೋದಕ್ಕೆ ಏನ್ ಕಾರಣ? ಅಲ್ಲದೆ ಇದ್ರ ಬಗ್ಗೆ ಬಿಜೆಪಿಗರು ಮತ್ತೇನಂತ ಹೇಳಿ ಟೀಕೆಯನ್ನ ಮಾಡಿದ್ದಾರೆ ನೋಡೋಣ.
ಕಾಟಾಚಾರಕ್ಕೆ ವಾಗ್ದೇವಿ ದರ್ಶನ ಮಾಡಿದ್ದ ಸಿಎಂ siddaramaiah ಚುನಾವಣಾ ಹಿಂದೂ ಎಂದು BJP ವಾಗ್ದಾಳಿ ನಡೆಸಿದೆ. siddaramaiah ಅವರು ಮಂಗಳವಾರ ವಿಜಯಪುರ ಜಿಲ್ಲೆಗೆ ಪ್ರವಾಸ ಕೈಗೊಂಡಿದ್ರು. ಇದೇ ವೇಳೆ ವಾಗ್ದೇವಿ ದೇವಸ್ಥಾನಕ್ಕೆ ತೆರಳಿದ್ದಾಗ ಒಳ ಪ್ರವೇಶಿಸಲು ನಿರಾಕರಿಸಿ ಸಚಿವ ಎಂಬಿ ಪಾಟೀಲ್ ಅವರನ್ನ ಮುಂದೆ ಕಳುಹಿಸಿದ್ರು. ಒಳಗಡೆ ಬನ್ನಿ ಎಂದು ಕರೆದ್ರೂ ಕೂಡ siddaramaiah ಹೊರಗಡೆಯಿಂದಲೇ ಕೈ ಮುಗಿದು ಒಳ ಪ್ರವೇಶಿಸಲು ನಿರಾಕರಿಸಿದ್ರು. ಈ ವಿಚಾರವಾಗಿ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಸಂದೇಶ ಪ್ರಕಟಿಸುವ ಮೂಲಕ BJP ಕಿಡಿಕಾರಿದೆ. ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ನೀಡಿ Ram Mandir ಕ್ಕೆ ಒಂದೇ ಒಂದು ರೂಪಾಯಿ ಸಹ ದೇಣಿಗೆ ನೀಡದ ಚುನಾವಣಾ ಹಿಂದೂ ಸಿಎಂ ಸಿದ್ದರಾಮಯ್ಯನವರ ಅಸಲಿ ಮುಖ ಇದು. ವಿಜಯಪುರದ ದ್ಯಾಬೇರಿ ಗ್ರಾಮದ ವಾಗ್ದೇವಿ ದೇವಿಯ ದರ್ಶನವನ್ನ ಕಾಟಾಚಾರಕ್ಕೆ ಮಾಡಿದ ಹಿಂದೂ ವಿರೋಧಿ ಸಿದ್ದರಾಮಯ್ಯನವರು ಪ್ರಭು ಶ್ರೀರಾಮರ ಅಪರಾವತಾರವಂತೆ. ಸಿಎಂ siddaramaiah ಅವರೇ, ಮಸೀದಿ ದರ್ಗಾಗಳಿಗೆ ಹೋಗಿ ಅವರೇನ್ ನೀಡಿದ್ರು ಅದನ್ನೆಲ್ಲ ಮೈ ಮೇಲೆ ಹಾಕಿಕೊಂಡು ಪೋಸ್ ಕೊಡುವ ನಿಮಗೆ ದೇವಿಯ ಬಳಿ ನಾಡಿನ ಒಳಿತಿಗಾಗಿ ಭಕ್ತಿಯಿಂದ ಕೈ ಮುಗಿಯುವಷ್ಟು ಸಮಯ ಇಲ್ಲ. ಹಿಂದೂ ಧರ್ಮ, ಹಿಂದೂ ದೈವ, ಹಿಂದೂಗಳನ್ನ ಕಂಡ್ರೆ ನಿಮಗೆ ಅಸಡ್ಡೆ ಏಕೆ ಎಂದು ಎಕ್ಸ್ನಲ್ಲಿ ಸಂದೇಶದಲ್ಲಿ BJP ಪ್ರಶ್ನಿಸಿದೆ. siddaramaiah ಅವರನ್ನ ಮಾಜಿ ಸಚಿವ ಎಚ್ ಆಂಜನೇಯ ರಾಮನಿಗೆ ಹೋಲಿಸಿದ್ದಕ್ಕೆ ಕೂಡ BJP ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಈ ಮಧ್ಯೆ ಹುಬ್ಬಳ್ಳಿಯಲ್ಲಿ ಮೂವತ್ತು ವರ್ಷಗಳ ಹಿಂದೆ ನಡೆದಿದ್ದ ಗಲಭೆಗೆ ಸಂಬಂಧಿಸಿದಂತ ಕರಸೇವಕರ ವಿರುದ್ಧ siddaramaiah ಕಾನೂನು ಕ್ರಮಕ್ಕೆ ಮುಂದಾಗಿರುವುದು ಸಹ ಬಿಜೆಪಿಯ ಕೆಂಗಣ್ಣಿಗೆ ಗುರಿಯಾಗಿದೆ. ಅಷ್ಟೇ ಅಲ್ಲ, ಇತ್ತೀಚೆಗಷ್ಟೇ ಹುಬ್ಬಳ್ಳಿಯಲ್ಲಿ ಮುಸ್ಲಿಂ ಧರ್ಮಗುರುಗಳ ಸಮಾವೇಶದಲ್ಲಿ ಭಾಗವಹಿಸಿದ್ದ siddaramaiah ದೇಶದ ಸಂಪತ್ತನ್ನ ಮುಸ್ಲಿಮರಿಗೆ ಹಂಚುವುದಾಗಿ ಹೇಳಿದ್ರು. ಅದು ಸಹ ತೀವ್ರ ವಿರೋಧಕ್ಕೆ ಗುರಿಯಾಗಿತ್ತು.